ಚುನಾವಣೆ ಪ್ರಕರಣ ಪ್ರಕ್ರಿಯೆ ನಡೀತು. ಅದರಲ್ಲಿ ಇಪ್ಪತ್ತೊಂದು ಜನ ಸದಸ್ಯರು ಇವತ್ತು ನಮ್ಮ ಪರವಾಗಿ ಅಧ್ಯಕ್ಷನ ಅವಿಶ್ವಾಸಗೊಳಿಸಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಮತ ಹಾಕಿದ್ದಾರೆ. ಅದರಲ್ಲಿ ಒಂದು ಗಣನೀಯವಾಗಿ ನಾವು ಗಮನಿಸಬೇಕಂದ್ರೆ, ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ಸು ಬಿ ಜೆ ಪಿ ಪ್ರತ್ಯೇಕವಾಗಿ ವಿರುದ್ಧವಾಗಿ ಹೋರಾಟ ಮಾಡುತ್ತೆ. ಆದರೆ ಹಾಸನ ಜಿಲ್ಲೆಯಲ್ಲಿ ನಾವು ಇದರ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಗಮನಿಸಿದ್ವಿ, ಯಾವುದೇ ಚುನಾವಣೆ ಬರಲಿ ಇಬ್ಬರು ಒಬ್ರಿಗೊಬ್ರು ಕೈ ಮಿಲಾಯಿಸ್ಕೊಂಡು ಹೆಗ್ಲು ಹೆಗ್ಲು ಕೊಟ್ಕೊಂಡು ಇವತ್ತು ರಾಜಕಾರಣನ ಮಾಡೋಂಥ ಒಂದು ಅನಿರೀಕ್ಷಿತ ವಾತಾವರಣ ಇವತ್ತು ಸೃಷ್ಟಿಯಾಗಿದೆ. ಅದು ಹಾಸನ ಜಿಲ್ಲೆಯಲ್ಲಿ ವಿಶೇಷವಾಗಿ ಕಾಂಗ್ರೆಸ್ ಹಾಗೂ ಬಿ ಜೆ ಪಿ ಎರಡೂ ರಾಷ್ಟ್ರೀಯ ಪಕ್ಷಗಳು ಒಂದೇ ಪಕ್ಷದಂತೆ ಇವತ್ತು ಒಬ್ರೊಬ್ರು ಕೈ ಮಿಲಾಯಿಸಿ ಇವತ್ತು ರಾಜಕಾರಣ ಮಾಡ್ತಿರೋದು ನೋಡಿದ್ರೆ ಈ ನಮ್ಮ ಜಿಲ್ಲೆಯ ರಾಜಕಾರಣ ಯಾವ ರೀತಿ ಯಾವ ದಿಕ್ಕಿನಲ್ಲಿ ಹೋಗ್ತಿದೆ ಅಂತ ನಮಗೆ ಒಂದು ದಿಗ್ಭ್ರಮೆ ತರ್ತಾ ಇದೆ. ನಮ್ಮ ಪಕ್ಷದ ಹದಿನಾರು ಜನ ಸದಸ್ಯರು ಹಾಗೂ ಎರಡು ಪಕ್ಷೇತರ ಇಂಡಿಪೆಂಡೆಂಟ್ ಸದಸ್ಯರು ಕೂಡ ಇವತ್ತು ನಮ್ಮ ಪಕ್ಷದ ವಿರುದ್ಧವಾಗಲಿ ಅಥವಾ ಅದಕ್ಕೆ ಕ್ರಾಸ್ ಔಟ್ ಮಾಡೋದಾಗಲಿ ಯಾವುದೇ ರೀತಿಯಾದಂಥ ಒಂದು ಅನಿರೀಕ್ಷಿತ ಚಟುವಟಿಕೆಗಳಿಗೆ ಒಳಗಾಗ್ದೇನೆ ಪ್ರಾಮಾಣಿಕವಾಗಿ ಇವತ್ತು ಪಕ್ಷಕ್ಕೆ ಪಕ್ಷದ ಪರ ನಿಂತಿದ್ದಾರೆ ಇವತ್ತು. ಹೌದು, ಇವತ್ತದೊಂದು ಒಳ್ಳೆಯ ಬೆಳವಣಿಗೆ ಅಂತ ಹೇಳಕ್ ಬಯಸ್ತೀನಿ. ಇದ್ರ ಜೊತೆಗೆ ಮಾನ್ಯ ಶಾಸಕರು ಸ್ವರೂಪ್ ಪ್ರಕಾಶ್ ಅವರು ಹಾಗೂ ನಾವು ಕೂಡ ಇವತ್ತು ಏನು ಈ ಚುನಾವಣೆ ಪ್ರಕ್ರಿಯೆಗೆ ನಾವು ಕೂಡ ಅದಕ್ಕೆ ಬೆಂಬಲ ಸೂಚಿಸಿದ್ವಿ. ಇವತ್ತು ಈ ಒಂದು ಪ್ರಕ್ರಿಯೆ ಬಗ್ಗೆ ಏನು ಪಕ್ಷ ಆಗಲಿ ಅಥವಾ ನಗರಸಭಾ ಸದಸ್ಯರಾಗಲಿ ಯಾವುದೇ ಥರದ ನುಡಿಗಳನ್ನ ಬೇಡ ಅಂತ ಹೇಳಕ್ ಬಯಸ್ತೀನಿ. ನಾನು ಒಬ್ಬ ಎಮ್ ಎಲ್ ಸಿ ಆಗಲ್ಲ, ಒಬ್ಬ ಪಕ್ಷದ ಕಾರ್ಯಕರ್ತನಾಗಿ ಹೇಳೋದಿಷ್ಟೇನೆ. ಇವತ್ತು ಯಾರ ಮುಖ ಏನು, ಯಾರ ಯಾರ ಬಣ್ಣ ಏನು ಅನ್ನೋದು ಬಯಲಾಗಿದೆ ಇವತ್ತು. ಇವತ್ತು ನಮ್ಮ ಜಿಲ್ಲೆ ಜನ ನೋಡ್ತಾ ಇದ್ದಾರೆ. ಈ ರಾಷ್ಟ್ರೀಯ ಪಕ್ಷಗಳು, ಎರಡೂ ರಾಷ್ಟ್ರೀಯ ಪಕ್ಷಗಳು ಇವತ್ತು ಯಾವ ರೀತಿ ಯಾವುದೇ ಚುನಾವಣೆ ಬರಲಿ ಒಂದಾಗಿ ಇವತ್ತು ರಾಜಕಾರಣ ಮಾಡುವ, ಒಂದಾಗಿ ಇವತ್ತು ಈ ಕೆಲಸ ಮಾಡ್ತಾ ಇರೋದು ಇವತ್ತು ಇಡೀ ಜಿಲ್ಲೆನೇ ಗಮನಿಸ್ತಾ ಇದೆ. ಇಷ್ಟು ಹೇಳ್ತಾ ಮುಂದಿನ ದಿನಗಳಲ್ಲಿ ಈ ಒಂದು ನಗರದ ಅಭಿವೃದ್ಧಿಗೆ ಎಲ್ಲಾ ನಗರಸಭಾ ಸದಸ್ಯರುಗಳು ಅವರೇ ಹೆಗ್ಲು ಹೆಗ್ಲು ಕೊಟ್ಟು ಹೆಚ್ಚಿನ ರೀತಿ ದುಡಿತಾರೆ, ಹೆಚ್ಚಿನ ರೀತಿ ಅಭಿವೃದ್ಧಿಗೆ ಶ್ರಮಿಸ್ತಾರೆ ಅನ್ನೋದು ನಮಗೆ ವಿಶ್ವಾಸ ಇದೆ. ಅದಕ್ಕೆ ನಾವು ಹೆಚ್ಚಿನ ರೀತಿ ಸಹಕಾರನ ನಾವು ಮತ್ತು ಶಾಸಕರು ಇಬ್ಬರು ಕೂಡ ಮಾಡ್ತಾ ಅವ್ರಿಗೆ ಅವ್ರ ಜೊತೆಲಿ ಇರ್ತೀವಿ ಅಂತ ಹೇಳಕ್ ಬಯಸ್ತೀನಿ.
ಈ ಹೊಂದಾಣಿಕೆ ರಾಜ್ಯದಲ್ಲೇ ಇದೆಯಾ ಅಥವಾ ಹಾಸನದಲ್ಲಿ ಮಾತ್ರ ಇದೆಯಾ? ನಿಮಗೆ ಏನು ಅನ್ಸುತ್ತೆ?
ಈಗ ಹಾಸನದಲ್ಲಿ ನೀವು ಕಣ್ಣಾರೆ ನೋಡ್ತಾ ಇದ್ದೀರಾ, ನಾವೇನು ಹೇಳ್ಬೇಕಾಗಿಲ್ಲ. ಹಿಂದೆ ಲೋಕಸಭಾ ಚುನಾವಣೆಯಲ್ಲೂ ಆಗಿರ್ಬೋದು ಅಥವಾ ಈಗಲೂ ಆಗಿರ್ಬೋದು, ಪ್ರತಿ ಪ್ರತಿ ಸೊಸೈಟಿ ಎಲೆಕ್ಷನ್, ಸ್ಥಳೀಯವಾದ ಎಲೆಕ್ಷನ್ಗಳಲ್ಲೂ ಕೂಡ ಅದನ್ನ ಶಾಸಕರು ಕೂಡ ಅದನ್ನ ಎದುರಿಸ್ತಾ ಇದ್ದಾರೆ.
ಪ್ರತಿ ಸೊಸೈಟಿ ಎಲೆಕ್ಷನ್ ನಡೀತಾ ಇದೆ.
ಇವತ್ತು ಇಷ್ಟೇ ವಿಷಯ, ಇಷ್ಟೇನೆ. ನಿರೀಕ್ಷೆ ಇತ್ತು, ಏನ್ ಚಂದ್ರೇಗೌಡರನ್ನ ನಾವು ಎದುರಿಸ್ಬೇಕು ಅಥವಾ ಏನ್ ಕೆಟ್ಟ ಕೆಲಸ ಮಾಡಿದಾರೋ ಅಥವಾ ಅವ್ರ ಬಗ್ಗೆ ಏನ್ ತಪ್ಪು ಅಭಿಪ್ರಾಯ, ಆ ರೀತಿಯಾದ ನಮ್ಮ ಪಕ್ಷದ ಪಕ್ಷದಲ್ಲಿ ಯಾವುದೇ ರೀತಿಯಾದಂಥ ವ್ಯವಸ್ಥೆ ಇರಲಿಲ್ಲ. ಎಲ್ಲಾ ನಗರಸಭಾ ಸದಸ್ಯರುಗಳಿಗೂ ಒಂದು ಅವಕಾಶ ಮಾಡಿಕೊಡ್ಬೇಕು ಅನ್ನೋ ದೃಷ್ಟಿಯಿಂದ ಆ ವಿಶ್ವಾಸನ ಮೂಡಿಸೋ ಕೆಲಸ ಮಾಡಿದ್ವಿ ಎಲ್ಲರಿಗೂ. ಯಾಕಂದ್ರೆ ಈಗ ಒಂದು ಹತ್ತುವರೆ ತಿಂಗಳು ಅವಕಾಶ ಇದೆ, ಅದರಲ್ಲಿ ಇನ್ನೂ ಒಂದಿಬ್ರು ಮೂರು ಜನ ಅಧ್ಯಕ್ಷ ಇನ್ನು ಇಬ್ಬರಿಗೆ ಹೌದು, ಅದೇ ಅದನ್ನ ಒಬ್ಬ ಶಾಸಕರು ಕೂಡ ಹೇಳ್ತಾರೆ, ಅಲ್ಪಸಂಖ್ಯಾತರಿಗೂ ಒಬ್ರು ಕೂಡ ಕೊಡಬೇಕು, ಏನು ಮುಸಲ್ಮಾನ್ ಜನಾಂಗ ಕೂಡ ಒಬ್ರು ಒಂದು ಕೂಡ ಗುರುತಿಸ್ಬೇಕು ಅನ್ನೋದು ಮಾನ್ಯ ರೇವಣ್ಣ ಸಾಹೇಬರು ಮತ್ತು ಶಾಸಕರೆಲ್ಲ ಕೂತ್ಕೊಂಡು ಮಾತಾಡಿದ್ರು.
ಇಬ್ರು ಇಬ್ಬರು ತೀರ್ಮಾನ ಆಗಿದೆ. ಅಲ್ಪಸಂಖ್ಯಾತರಿಗೂ ಕೂಡ ಕೊಡಿ.
ಆ ಆ ನಿಟ್ಟಿನಲ್ಲಿ ಇವತ್ತು ಅವಿಶ್ವಾಸಗೊಳಿಸಬೇಕು ಅನ್ನೋ ದೃಷ್ಟಿ ಬಿಟ್ರೆ ಇನ್ನೇನು ಸಂಜಯ್ ಗೌಡ್ರ ವಿರುದ್ಧನೋ ಅಥವಾ ಯಾವುದೋ ಒಂದು ಪಕ್ಷದ ವಿರುದ್ಧ ನಾವು ಚುನಾವಣೆ ಮಾಡಬೇಕು ಅಥವಾ ಯಾವುದೇ ರೀತಿಯ ರಾಜಕಾರಣ ನಡೆಸಬೇಕು ನಗರಸಭೆ ಅನ್ನೋದು ಇಲ್ಲ ಅಂತ ಸ್ಪಷ್ಟನೆ ಕೊಡಕ್ಕೆ ಬಯಸ್ತೀನಿ.
ಸರ್, ಇಲ್ಲಿ ಹಾಸನ.